ನಮ್ಮ ಅರಹಳ್ಳಿ, ಬೇಲೂರು ತಾಲೂಕು ಅರಹಳ್ಳಿಲಿ ಒಂದು ಏರಿಯಾದೊಳಗೆ ಸಂಜೆ ಏಳು ಗಂಟೆಗೆ ಬರ್ತಾನೆ. ಸಣ್ಣ ಮಕ್ಕಳು ರೋಡಲ್ಲಿ ಆಟ ಆಡ್ತಾ ಇರ್ತಾರೆ. ಆ ಭಾಗಕ್ಕೆ ಬಂದು ಇದೇ ರಸ್ತೆಯಲ್ಲಿ ಈಗ ಏನ್ ಗಾಡಿ ಬರ್ತಾ ಇದೆ ಇದೇ ರಸ್ತೆಯಲ್ಲಿ ನಡ್ಕೊಂಡ್ ಬಂದು ಈ ಭಾಗಕ್ಕೆ ಹೋಗ್ತಾನೆ. ಬೆಳಗಿನ ಜಾವ ಐದ್ ಗಂಟೆಗೆ ನಮ್ದು ಸ್ನೇಹಿತರ ತೋಟದಲ್ಲಿ ಕರಡಿ ಮತ್ತೆ ವಿಕ್ರಾಂತ್ ಎರಡೂ ಜೊತೆಯಲ್ಲಿ. ಇದೇ ಮುನ್ನ ಕಾಡು ಅನ್ನೋ ಒಂದು ಜಾಗ, ಆನೆಗಳು ಸ್ಟೇ ಆಗೋ ಜಾಗ. ನೋಡಿ, ಕಾಡಾನೆಗಳು ಅವತ್ತು ಭೀಮಾ ದಾಟಿದ ಜಾಗ, ಭೀಮನ್ ಡಾಟ್ ಆಗಿದ್ ನೋಡಿ ಇದೇ ಭಾಗದಲ್ಲಿ. ಭೀಮಾ ಹಿಂಗ್ ಬರ್ತಾನೆ, ಡಾಕ್ಟರ್ ಅಲ್ಲಿಂದ ಡಾಟ್ ಮಾಡ್ತಾರೆ, ಮತ್ತೆ ಭೀಮಾ ಇದ್ರೊಳಗೆ ಹೋಗ್ತಾನೆ. ಇದು ಮುನ್ನಾ ಕಾಡು ಅಂತ ಹೇಳಿ ನೋಡಿ, ಇದು ಮುನ್ನಾ ಕಾಡು ಅಂತ. ಇದು ಕಾಡು ಬಿದ್ದಿದೆ, ತೋಟ ಹಾಳ್ ಬಿದ್ದಿದೆ. ಇದೇನಾಗುತ್ತೆ, ಎಲ್ಲಾ ಕಾಡಾನೆಗಳು ಬಂದ್ರೆ ಈಗ ನೀವು ಒಳಗಡೆ ಹೋದ್ರು ಅದ್ರ ಲದ್ದಿ ಆಗಿರ್ಬೋದು, ಹೆಜ್ಜೆ ಆಗಿರ್ಬೋದು ಎಲ್ಲಾ ಕಾಣುತ್ತೆ. ಯಾಕಂದ್ರೆ ಇದಕ್ಕೆ ಆನೆಗೆ ತಿನ್ನೋ ಫುಡ್ ಇದೆ ಇಲ್ಲಿ, ಬೈನೆ ಮರಗಳು, ಕಾಡು ಇತ್ಯಾದಿ ಎಲ್ಲ ಆನೆಗೆ ಒಂದು ಉಳ್ಕೊಳಕ್ಕೊಂದು ಒಳ್ಳೆ ಜಾಗ.
ಹ್ಮ್.
ಈ ಭಾಗಕ್ಕೆ ಬಂದ್ರೆ ಒಂದು ಭೈರದೇವರ ಗುಡ್ಡದಲ್ಲಿ ಉಳಿಯುತ್ತೆ ಆನೆಗಳು, ಎರಡನೇದು ಮುನ್ನಾ ಕಾಡು ಅಂತ ನೀವು ಲೊಕೇಶನ್ ಅಲ್ಲಿ ನೋಡ್ತಾ ಇರ್ಬೋದು. ಇದೇ ಮುನ್ನಾ ಕಾಡು ಅನ್ನೋ ಒಂದು ಜಾಗ, ಆನೆಗಳು ಸ್ಟೇ ಆಗೋ ಜಾಗ. ನಡೀರಿ ಮತ್ತೆ ಮುಂದಕ್ಕೆ ಹೋಗೋಣ. ನೋಡಿ, ಆನೆ ದಾಟಿರೋ ಜಾಗ ನೋಡಿ, ಬೇಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ಇಲ್ಲಿಂದ ಬಂದು ಹಿಂಗ ಹೋಗುತ್ತೆ. ಕಾನಹಳ್ಳಿ ಭಾಗದಿಂದ ಬಂದ್ರೆ ಇದು ಭೈರದೇವರ ಗುಡ್ಡಕ್ಕೆ ಬರುತ್ತೆ. ನೋಡಿ, ಈ ಭಾಗ ಕಾನಹಳ್ಳಿ ಫಾರೆಸ್ಟಿಗೆ ಬಂದಾಗ ಹೋಗೋದು ಈಚೆಯಿಂದಾನೆ, ಬರೋದು ನೋಡಿ ಕಾನಹಳ್ಳಿ ಮತ್ತೆ ಭೈರದೇವರ ಗುಡ್ಡ, ಇದು ಬಾಳ್ಗುಲಿ. ಇಲ್ಲಿಂದ ಮತ್ತೆ ಸಕಲೇಶ್ಪುರ ತಾಲೂಕಿಗೆ ಹೋಗುತ್ತೆ, ಮತ್ತೆ ರಿಟರ್ನ್ ಇದೇ ಭಾಗಕ್ಕೆ ಹಿಂಗ್ ಬರುತ್ತೆ.
ಅಲ್ಲಿಂದ ಆ ಕಡೆ ಮುಂದೆ ಹೋಗಲ್ಲ,
ಮುಂದೆ ಹೋಗಲ್ಲ, ಹೈವೇ ದಾಟ್ ಹೋಗ್ತಾ ಇಲ್ಲ ಈಗ ಆನೆಗಳು ಎಲ್ಲ.
ಹಾ, ಮುಂಚೆ ಹೋಗ್ತಾ ಇದ್ದಾ?
ಬೇಲೂರು ತಾಲೂಕು ಮುಂಚೆ ಹೋಗ್ತಾ ಇತ್ತು. ನಮ್ಗೆ ಈಗ ನಮ್ಮ ತಾಲೂಕಲ್ಲಿ ಏನಾಗಿದೆ, ಅರ್ಧ ನಮ್ಗೆ ಇಲ್ಲಿಂದ ಒಂದ್ ಕಿಲೋಮೀಟರ್ ಸಕಲೇಶ್ಪುರ ತಾಲೂಕ್ ಭಾಗ ಬರುತ್ತೆ, ಎರಡ್ ಕಿಲೋಮೀಟರ್. ಹಾಗಾಗಿ ಎರಡ್ ತಾಲೂಕು ಒಟ್ಟಿಗೆ ಇರೋದ್ರಿಂದ ಬಾರ್ಡರ್ ಇದು. ಇದು ನೋಡಿ ಬೇಲೂರು ತಾಲೂಕು ಸಿಗುತ್ತೆ ಇದು. ಆತರ ಬನ್ನಿ ಮುಂದೆ ಹೋಗೋಣ. ನೋಡ್ತಾ ಇರ್ಬೋದು ಆನೆ ದಾಟೋ ಜಾಗ, ಓಡಾಡೋ ಜಾಗ, ರಾತ್ರಿ ಹೊತ್ತೆಲ್ಲ ನೋಡಿ ಇಲ್ಲಿ ಲದ್ದಿ ನೋಡ್ತಾ ಇರ್ಬೋದು ನೀವು ಆನೆದು. ನೋಡಿ ಈ ಭಾಗದಲ್ಲಿ ನೋಡಿ ಆನೆ ಲದ್ದಿ ನೋಡಿ. ಸಂಜೆ ಹೊತ್ತು ಒಂದ್ ಆರ್ ಏಳು ಗಂಟೆ ಸಮಯ, ಬೆಳಗಿನ ಜಾವ ಎಲ್ಲ ಈ ತರ ಸೈಡಲ್ಲಿ ಬಂದು ರಸ್ತೆಯಲ್ಲಿ ನಿಂತಿರುತ್ತೆ. ಮತ್ತೆ ನೋಡಿ ಇಲ್ಲಿ ಇಲ್ಲೇ ಲದ್ದಿ ಬಿದ್ದಿದೆ ನೋಡಿ. ಇದನ್ನ ನಾವು ಬೆಳಿಗ್ಗೆ ಹೊತ್ತು ಬಂದಾಗ ತೋಟಗಳಲ್ಲಿ ಆನೆ ಬಂದಿದ್ಯೋ ಇಲ್ವೋ ಅಂತ ಗುರ್ತು ಹಿಡಿಯೋದೇ ಇದ್ರಲ್ಲಿ ಹೆಜ್ಜೆ ವಿತ್ ಆನೆ ಲದ್ದಿ. ಇದರಲ್ಲೇ ನಮ್ಗೆ ತೋಟಗಳಿಗೆ ಆನೆ ಬಂದಿದೆ ಬಂದಿಲ್ಲ ಅನ್ನೋದು.
ಬಂದಿಲ್ಲ ಅಣ್ಣ.
ಮತ್ತೆ ಇನ್ನೊಂದು ಫೆನ್ಸಿಂಗು, ಈಗ ಮುರಿದಿರುತ್ತೆ ಫೆನ್ಸಿಂಗು. ಈ ಕಡೆ ದಾಟಿದೆ ಅಂದ್ರೆ ಆ ಕಡೆಗೆ ಬಾಗಿರುತ್ತೆ ನಮ್ಮ ಫೆನ್ಸಿಂಗು, ಈ ಕಡೆ ಬಂದಿದೆ ಅಂದ್ರೆ ಈ ಕಡೆಗೆ ಬಾಗಿರುತ್ತೆ. ಹಾಗಾಗಿ ಒಂದು ಇದ್ ಮಾಡಿ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡ್ತೀವಿ.
ಸರ್, ನಾವೇನ್ ಇಲ್ಲಿದ್ದೀವಿ, ಇದು ಕರಡಿನ ಕ್ಯಾಪ್ಚರ್ ಮಾಡಿರುವಂತ ಜಾಗ. ಅದು ಹೇಗಾಯ್ತು ಸರ್ ಕಾರ್ಯಾಚರಣೆ ಅದ್ರದ್ದು?
ಅವತ್ತು ನೋಡಿ, ಇದು ಏನ್ ವಿಕ್ರಾಂತ್ನ ಕಾರ್ಯಾಚರಣೆ ನಡೀತೋ ಇದೇ ಜಾಗ ಬಾಳ್ಗುಲಿ, ಇದೇ ಭೈರದೇವರ ಗುಡ್ಡ ಅಂತ. ಅವತ್ತಿನ ದಿವಸ ಕರಡಿನೂ ಕೂಡ ಇದೇ ಬಾಳ್ಗುಲಿಲಿ ಇದ್ದಿತ್ತು. ಬೆಳಗಿನ ಜಾವ ಐದ್ ಗಂಟೆಗೆ ನಮ್ದು ಸ್ನೇಹಿತರ ತೋಟದಲ್ಲಿ ಕರಡಿ ಮತ್ತೆ ವಿಕ್ರಾಂತ್ ಎರಡೂ ಜೊತೆಲಿದ್ವು. ಜೊತೆ ಅದು ಜೊತೆನೆ ಇದ್- ಇರ್ತಾ ಇದ್ದಿದ್ದು ಯಾವಾಗ್ಲೂ ಕರಡಿ ವಿಕ್ರಾಂತ್. ಅದು ಅವತ್ತು ಬಾಳ್ಗುಲಿ ಇದ್ದಂತ ಕಾಡಾನೆಗಳು ವಿಕ್ರಾಂತ್ ಡಿವೈಡ್ ಆಗ್ತಾನೆ ಅವತ್ತು ಬೆಳಗಿನ ಜಾವ. ಕರಡಿ ಇದ್ದಕ್ಕಿದ್ದಂಗೆ ಈ ಭಾಗಕ್ಕೆ ಬರ್ತಾನೆ.
ಈ ಭಾಗ ಅಂದ್ರೆ ನೋಡಿ, ಇದು ಭೈರದೇವರ ಗುಡ್ಡ ಅಂತ ಕಾಡಿದು. ಈ ಹಗ್ಲು ರಾತ್ರಿ ಹೊತ್ತೆಲ್ಲ ತೋಟಗಳಿಗೆ ಬರುತ್ತೆ ಕಾಡಾನೆಗಳು. ತೋಟದಿಂದ ಏನ್ ತಿನ್ಬೇಕು ತಿಂದು ಒಂದ್ ಐದೂವರೆ ಆರು ಗಂಟೆ ಅಷ್ಟಿಗೆ ಕಾಡಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಮತ್ತೆ ಹಗ್ಲಿಡೀ ಕಾಡಲ್ಲೇ ಇರುತ್ತೆ ಅದು. ನೀರು ಅಲ್ಲೇ ಕೆರೆ ಇದೆ ಇಲ್ಲಿ, ಮತ್ತೆ ಗುಡ್ಡ ಇದೆ, ಒಂದು ನೆರಳಿದೆ ಅಂತ ಒಂದು ಜಾಗ ಇದು. ಕಾ ಕಾಲದೇವರ ಬೆಟ್ಟ ಅಂತ, ಭೈರದೇವರ ಗುಡ್ಡ ಅಂತ ಹೇಳಿ. ಇದನ್ನ ಬಿಟ್ರೆ, ಈ ಲೊಕೇಶನ್ ಬಿಟ್ರೆ ನೋಡಿ, ಇದು I B C estate Indragiri ಅಂತ ಏನ್ ಕರಡಿ ಕ್ಯಾಪ್ಚರ್ ಆಯ್ತು ಅದೇ ಜಾಗ ಇದು, ಡಾಟ್ ಆಗಿದ್ದು ನೋಡಿ, ಇದು ಇಂದ್ರಗಿರಿ. ಈ ಭಾಗ ಬಂದ್ರೆ ನಾವು ಉತ್ತೋಳು, ಸಕಲೇಶ್ಪುರ, ವಾಟಹಳ್ಳಿ ಭಾಗಕ್ಕೆ ಹೋಗ್ತೀವಿ ನಾವು. ವಿಕ್ರಾಂತ್ ಕೂಡ ಇಲ್ಲೇ ಹೋಗಿತ್ತು. ಕರಡಿ ಕೂಡ ಇಲ್ಲಿ ಡಾಟ್ ಆದ್ಮೇಲೆ ಕರಡಿನೂ ಕೂಡ ಅದೇ ಜಾಗಕ್ಕೆ ಉತ್ತೋಳಿಗೆ ಹೋಗಿದ್ದು. ಅದೇನ್ ಕರಡಿ ಸಾಕಾನೆಗಳಿಗೆ ಬೆರೆಸ್ಕೊ ಹೋಗೋ ಒಂದ್ ವಿಡಿಯೋ ಲೀಕ್ ಆಗಿದೆ ಗೊತ್ತಾ ನಿಮ್ಗೆ?
ಹಾ ಹಾ ಅದೇ ಮೂರ್ ಆನೆ ತಗೊಂಡೋದಾಗ ಬೆರ್ಸ್ ಬೆರೆಸ್ತದಲ್ಲ
ಆ ಸಾಕಾನೆಗಳಿಗೆ ಆ ನಿಮ್ಮ ಯಾವ್ದು ಭೀಮಾ ಮತ್ತೆ ಏಕ ಧನಂಜಯ ಮತ್ತೆ ಇನ್ನೊಂದು ಕಂಜನ್, ಇನ್ನ ಆನೆಗಳು ಓಡ್ತವೆ.
ಧನಂಜಯ.
ಕರಡಿ ಅದನ್ನ ಬೆರೆಸ್ಕೊಂಡು ಹೋಗುತ್ತೆ. ಒಂದ್ ಕ್ಯಾಮ್ರಾ ಇಟ್ಟು ಅದನ್ನ ರೆಕಾರ್ಡ್ ಮಾಡ್ತಾರೆ ಇ ಟಿ ಎಫ್ ನವರು ಇದೇ ಇಂದ್ರಗಿರಿ ಎಸ್ಟೇಟ್ ಅಲ್ಲಿ. ಇಲ್ಲಿಂದ ಬೆರೆಸ್ಕೊಂಡು ಹೋಗಿದ್ದದು ಸೀದಾ ಹೋಗಿ ಇಲ್ಲಿ ಒಂದು ಕಾಲ್ ಕಿಲೋಮೀಟರ್ ಹೋದ್ರೆ ನಿಮ್ಗೆ ಉತ್ತೋಳ್ ಸಕಲೇಶ್ಪುರ ಭಾಗಕ್ಕೆ ಸೇರುತ್ತೆ ಇದು. ಆ ಭಾಗಕ್ಕೆ ಹೋದಾಗ ಅಲ್ಲಿ ಹೋಗಿ ಕರಡಿ ನಿಲ್ತಾನೆ. ಅಭಿಮನ್ಯು ಆ ಕಡೆಯಿಂದ ಬರ್ತಾನೆ. ಅಭಿಮನ್ಯು ಅದು ಫೈಟ್ ನಡೆಯುತ್ತೆ. ಫೈಟ್ ನಡೆದು ಕಾರ್ಯಾಚರಣೆ ಕಷ್ಟ ಇತ್ತು ಅನ್ನೋದೇ ಲೆಕ್ಕಾಚಾರ.
ಅವತ್ತು ಅಭಿಮನ್ಯು ಇರ್ಲಿಲ್ಲ ಅಂದ್ರೆ ಏನಾಗ್ತದೆ ಸರ್ ಅವತ್ತು ಕಾರ್ಯಾಚರಣೆ?
ಯಾಕಂತ ಹೇಳಿದ್ರೆ ಅಭಿಮನ್ಯುಗೂ ಒಂದೆರಡು ಡೋಸ್ ಕೊಡ್ತಾನೆ ಇದು.
ಇನ್ನೂ ಡಾಟ್ ಮಾಡಿರಲ್ಲ
ಡಾಟ್ ಆಗಿರುತ್ತೆ, ಒಂದ್ ಡಾಟ್ ಆಗಿರುತ್ತೆ ಅಂತ ನಮಗ್ ಮಾಹಿತಿ ಇದೆ.
ಹಾಗೆ.
ಒಬ್ಬೊಬ್ರು ಹೇಳ್ತಾರೆ ಆಗಿಲ್ಲ ಅಂತ. ನಾವು ಅಲ್ಲೇ ಇದ್ವಿ, ಆದ್ರೆ ಡಾಟ್ ಆಗಿತ್ತು ಅಂತಾನೆ ಮಾಹಿತಿ ಇದ್ದು. ಓಡ್ಬೇಕಾದ್ರೆ ಬೆರೆಸ್ಕೊಂಡ್ ಸಾಕಾನೆಗಳಿಗೆ ಒಂದು ಡಾಟ್ ಆಗಿದೆ ಅಂತ ಒಂದು ಮಾಹಿತಿ ಇದೆ ನಮ್ಗೆ. ಒಂದ್ ಡಾಟ್ ಆದ್ರೂ ಕೂಡ ಅಷ್ಟು ಸುಲಭವಾಗಿ ಆನೆ ಬೀಳಲ್ಲ, ಎಷ್ಟೋ ದೂರ ಓಡುತ್ತೆ ಅದು, ಎಷ್ಟೋ ದೂರ.
ಹೌದು.
ವಿಕ್ರಾಂತ್ ಕೂಡ ಈ ಭಾಗದಲ್ಲಿ ಡಾಟ್ ಆದ್ಮೇಲೆ ನಮ್ಮ ಹೈವೇ ದಾಟಿ ಆ ಭಾಗಕ್ಕೆ ಬಂತು. ರೋಡ್ ದಾಟಿ ರೋಡಲ್ಲೇ ನಡ್ಕೊಂಡ್ ಬಂದು ಆ ಕಡೆ ಹೋಗಿ ಅಲ್ಲಿ ಬಿದ್ದಿದ್ದು ಪ್ರಜ್ಞೆ ತಪ್ಪಿ. ಅದೇ ರೀತಿ ಕರಡಿ ಕೂಡ ಒಂದ್ ಡಾಟ್ ಆಗಿದೆ ಆಗಿಲ್ಲ ಇರ್ಬೋದು, ಅಭಿಮನ್ಯು ಕೈಲಿ ಫೈಟ್ ಆಡ್ತದು. ಫೈಟ್ ನಡೀತಿರ್ಬೇಕಾದ್ರೆ ಡಾಟ್ ಮಾಡಿದ್ರು, ಯಾಕಂದ್ರೆ ಅಭಿಮನ್ಯುನ ನೂಕ್ಕೊಂಡ್ ಬಂತದು. ನೂಕ್ಕೊಂಡ್ ಬಂದ್ಮೇಲೆ ಮತ್ತೆ ಅಭಿಮನ್ಯು ಹೋಗಿ ಫೈಟ್ ಮಾಡ್ದ. ಫೈಟ್ ಮಾಡ್ಕೊಂಡ್ ಬಂದಾಗ ಅದ್ಮೇಲೆ ಡಾಟ್ ಆಯ್ತು. ಡಾಟ್ ಆಗಿ ಸ್ವಲ್ಪ ಹೊತ್ತಿಗೆ ಕರಡಿ ಪ್ರಜ್ಞೆ ತಪ್ಪಿ ಬಿತ್ತು. ಅದ್ರ ಮೇಲೆ ಕಾರ್ಯಾಚರಣೆ ಈಸಿಯಾಗಿ ಮಾಡಿದ್ರು. ಅಂದ್ರೆ ತುಂಬಾ ಹೊತ್ತು ಫೈಟ್ ನಡೆದಿತ್ತು. ಅಭಿಮನ್ಯು ಕ್ವಾರೆಲ್ಲೂ ಕೂಡ ರಕ್ತ ಬರ್ತಾ ಇತ್ತು ಅವತ್ತು.
ಹೌದು.
ತುಂಬಾ ಸುಸ್ತಾಗಿತ್ತು ಅಭಿಮನ್ಯು ಕೂಡ. ಅದೇ ರೀತಿ ಒಂದು ಮಾಮೂಲಿ ಈ ಸಾಕಾನೆ ಒಂದು ಸಾಕಾನೆ ಯಾವ ರೀತಿ ಪಳಗ್ಸಿರ್ತಾರೆ, ಯಾವ ರೀತಿ ಫೈಟ್ ಮಾಡಬೇಕು ಅನ್ನೋದು ಯಾರಿಗ ಅನುಭವ ಇರುತ್ತೋ ಅವರೇ ಕಾಡಾನೆ ಜೊತೆ ಫೈಟ್ ಆಡಕ್ ಸಾಧ್ಯ ಇದೆ. ಇಲ್ಲ ಅಂದ್ರೆ ಅರವಳಿಕೆ ಕೊಟ್ಟಿಲ್ಲ ಅಂದ್ರೆ ಒಂದ್ ಕಾಡಾನೆನ ಅಷ್ಟು ಸುಲಭವಾಗಿ ಹಿಡಿಯೋದು ಅದು ಭ್ರಮೆ, ಅದು ಹಿಡಿಯೋಕ್ಕೂ ಆಗಲ್ಲ. ಈಗ ಭೀಮಾ ಅವತ್ತು ವಿಕ್ರಾಂತ್ ಕಾರ್ಯಾಚರಣೆಗೆ ಅಡ್ಡಿಪಡಿಸ್ತಾನಂತ ಅರವಳಿಕೆ ಏನ್ ಕೊಟ್ರು, ಆ ಅರವಳಿಕೆ ಕೊಟ್ಟು ಒಂದು ಮೂರ್ ಗಂಟೆ ಕಾಲ ಅದನ್ನ ಕೂರ್ಸಿ ಜಾಗದಲ್ಲೇ ಇತ್ತು ನಮ್ಮ ಭೀಮಾ. ಅದು ಅದ್ರ ನಂತರ ಏನಾಯ್ತು ಯಾರಿಗೂ ಮಾಹಿತಿ ಇಲ್ಲ. ಅದ್ರ ಮೇಲೆ ಭೀಮಾ ಹೇಗಿದ್ದಾನೆ ಅನ್ನೋದು ಮಾಹಿತಿ ಇಲ್ಲ. ಅದೇ ರೀತಿ ನಮ್ಮ ವಿಕ್ರಾಂತ್ ಕಾರ್ಯಾಚರಣೆ ಈಸಿ ಆಗಕ್ ಕಾರಣ ಏನಂತ ಹೇಳಿದ್ರೆ ನಮ್ಮ ಭೀಮನ್ನ ಅರವಳಿಕೆ ಕೊಟ್ಟಿರೋ ಕಾರಣ. ಅದಕ್ಕೆ ಅರವಳಿಕೆ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಒಂದ್ ಕಡೆ ಕೂರ್ಸಿರ್ಲಿಲ್ಲ ಅಂದ್ರೆ ಅವತ್ತಿನ ಕಾರ್ಯಾಚರಣೆನೂ ಕೂಡ ನಡೀತಾ ಇರ್ಲಿಲ್ಲ ಅನ್ನೋದೇ ನಮ್ಮೆಲ್ಲ ಅಭಿಪ್ರಾಯನೂ ಕೂಡ, ಅದು ಸತ್ಯಾಂಶನೂ ಕೂಡ. ಇನ್ನೊಂದು, ಕರಡಿನ ಹಿಡಿದ ಮೇಲೆ ಕರಡಿ ಜೊತೆ ಎಷ್ಟು ಫೈಟ್ ಆಯ್ತು, ಕರಡಿ ಯಾವ ರೀತಿ ಅಭಿಮನ್ಯು ಜೊತೆ ಫೈಟ್ ಮಾಡ್ದ, ಈ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಸ್ವಲ್ಪ ಜನ ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ ಅದಕ್ಕೊಂದು ರಿಟೈರ್ಮೆಂಟ್ ಟೈಮ್ ಆಯ್ತು, ನಾವೀಗ ಅರ್ಜುನನ ಕಳ್ಕೊಂಡಿದೀವಿ. ಅವತ್ತಿನ ದಿವ್ಸ ನೋಡಿ, ನಮ್ಮ ಕಾನಹಳ್ಳಿ ಭಾಗದಲ್ಲಿ ಕರಡಿ ಕಾಡಾನೆ ಇತ್ತು. ಈಗ ಮಕ್ನ ಅಂತ ಒಂದು ಕಾಡಾನೆ ಇತ್ತು, ಮಕ್ನ ಟೂ, ಎರಡನೇ ಮಕ್ನ, ಮೊದಲನೇ ಮಕ್ನ ಹಿಡಿದು ತಗೊಂಡೋಗಿ ಬಿಟ್ಟಿದ್ರು. ಅದ್ರ ನಂತರ ಎರಡನೇ ಮಕ್ನ ಬಂತು, ಬಾಗಿಲೆಲ್ಲ ಮುರಿಯೋದು, ಆ ಮನೆ ಫುಡ್ ಎಲ್ಲ ತಿನ್ನೋದು, ಆ ರೀತಿ ಮಾಡ್ತಾ ಇತ್ತು. ಆ ಕಾರ್ಯಾಚರಣೆ ಮುಗಿಸಿ ಕರಡಿನ ಹಿಡಿಯೋದು ಅಂತ ಇತ್ತು. ಆ ಕರಡಿನ ಹಿಡಿಯೋದ್ ಬಿಟ್ಬಿಟ್ಟು ಎಷ್ಟ್ಲೂರ್ ಭಾಗಕ್ಕೆ ಹೋದ್ರು ನಮ್ಮ ಇಲಾಖೆಯವರು, ಸಾಕಾನೆ ತಗೊಂಡು ಅರ್ಜುನನ ಕರ್ಕೊಂಡು, ಅರ್ಜುನ ಮದದಲ್ಲಿದ್ದ. ಆ ಎಷ್ಟ್ಲೂರ್ ಭಾಗದ ಕಾಡು ಏನಂತಂದ್ರೆ ಈ ರೀತಿ ಕಾಡಲ್ಲ, ಅದು ಮುಳ್ಳಿಂದ ಕೂಡಿರುವಂತ ಕಾಡು. ಊರಿಂದ ತೋಟಗಳಿಂದ ಎಷ್ಟೋ ಒಳಗಡೆ ಹೋಗ್ಬೇಕದು ಆ ಕಾಡು. ಆ ಭಾಗಕ್ಕೆ ಹೋದ್ವು. ಆ ಭಾಗದಲ್ಲಿ ತುಂಬಾ ಗಂಡಾನೆಗಳಿದಾವೆ, ಲೆಕ್ಕಕ್ಕಿಲ್ದಷ್ಟು ಗಂಡಾನೆಗಳು ಕಾಡಾನೆಗಳಿದಾವೆ, ಭಯಂಕರವಾಗಿ ದೆವ್ವದ ರೀತಿಲಿ ಇದಾವೆ ಕಾಡಾನೆಗಳು. ಆ ಅರ್ಜುನನ್ ಮೇಲೆ ದಾಳಿ ಮಾಡಿರೋ ಕಾಡಾನೆ ಮುಖ ನೋಡಿದಿರಾ ನೀವು? ಕ್ರೂರಿ, ಸಿಟ್ಟು, ಅಷ್ಟು ಒಂದು ಅಗ್ರೆಸಿವ್ ಇರುವಂತ ಕಾಡಾನೆಗಳು.
ದಪ್ಪ.
ಈಗ ಕರಡಿ ನೋಡಿರ್ಬೋದು, ಕರಡಿ ಮುಖ ಒಂಥರ ಸಾಧು ತರ ಕಾಣುತ್ತೆ, ಅಂದ್ರೆ ಅದು ಯಾರಿಗೂ ಕೊಂದಿರ್ಲಿಲ್ಲ.
ഇത് എന്നെ കണ്ടോണ്ടല്ലോ മയില്.
ನಮ್ಮ ಇಲ್ಲಿಯ ಪ್ರಕಾರ, ನಮಗ್ ಗೊತ್ತಿರೋ ಪ್ರಕಾರ ಯಾರಿಗೂ ಕೊಂದಿರ್ಲಿಲ್ಲ, ಒಟ್ರಾಸಿ ದಾಳಿ ಮಾಡಿತ್ತು. ಒಂದು ಕಡೆಗರ್ಜೆ ಗ್ರಾಮ ಕೆಸ್ಕುಲಿ ಅನ್ನೋ ಗ್ರಾಮದಲ್ಲಿ ಒಂದು ವಯಸ್ಸಾದ ಒಂದು ಕೂಲಿ ಕಾರ್ಮಿಕನ ಮೇಲೆ ದಾಳಿ ಮಾಡಕ್ ಬರುತ್ತೆ ಅಡಿಕೆ ತೋಟದಲ್ಲಿ. ಅದು ಮದದಲ್ಲಿತ್ತು. ಆವಾಗ್ಲೂ ಕೂಡ ಈ ಕ್ಯಾಪ್ಟನ್ ಅನ್ನೋದು ಕಾಡಾನೆ ಇಲ್ಲಿ ಬಂದಿತ್ತು, ಕ್ಯಾಪ್ಟನ್ ಜೊತೆನೂ ಫೈಟ್ ಆಡಿತ್ತು. ಅದ್ರ ನಂತರ ಭೀಮಾ ಇದ್ದ ಕಾರಣ ಏನಾಯ್ತು, ಕರಡಿನೂ ಕೂಡ ಬೇರ್ಪಟ್ಟಿ ಓಡಾಡ್ತಾ ಇತ್ತು. ಆ ಗ್ರೂಪ್ ಎಲ್ಲ ಸಕಲೇಶ್ಪುರ ಭಾಗದಲ್ಲಿತ್ತು. ಈ ಒಂಟಿಯಾಗಿ ಮದ ಬಂದಿರೋ ಕಾರಣ ಒಂಟಿಯಾಗಿ ಓಡಾಡ್ತಾ ಇದ್ದ. ಒಂದು ಇಪ್ಪತ್ತಾನೆ ಕಾಡಾನೆ ಗ್ರೂಪ್ ಉಲೆಮಕ್ಕಿ ಅಂತ ಇದೆ. ಮೊನ್ನೆ ಒಂದು ನಮ್ಮ ವಿಕ್ರಾಂತ್ ಎಲ್ಲಿ ಕಾರ್ಯಾಚರಣೆ ನಡೀತೋ ಆ ಭಾಗಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆ. ಆ ಭಾಗದಲ್ಲಿ ನಮ್ಮ ಇಪ್ಪತ್ ಕಾಡಾನೆ ಗ್ರೂಪ್ ಇತ್ತು. ಆ ಭಾಗಕ್ಕೆ ಕರಡಿ ಬರೋನು, ಆಮೇಲೆ ರಸ್ತೆಲೇ ಓಡಾಡೋನು. ಅದೊಂದು ಒಂದು ಎಲ್ಲಾ ಜನಗಳ ಕಣ್ಣಲ್ಲಿ ಬಂತು, ಇಲಾಖೆಯವರ ಕಣ್ಣಲ್ಲಿ ಬಂತು, ಕರಡಿನ ಕ್ಯಾಪ್ಚರ್ ಮಾಡೋದು ಅಂತ ಆಯ್ತು. ಅದೇ ರೀತಿ ಕರಡಿ ಕ್ಯಾಪ್ಚರ್ ಆಗಕ್ ಕಾರಣನೂ ಕೂಡ ಯಾರ ಮೇಲೂ ದಾಳಿ ಆಗಿರ್ಲಿಲ್ಲ, ಆದ್ರೆ ರಸ್ತೆಯಲ್ಲಿ ಓಡಾಡ್ತಾ ಇದ್ದ, ಬೆರೆಸ್ತಾ ಇದ್ದ.
ತುಂಬಾ ಅಗ್ರೆಸಿವ್ ಆಗಿದ್ದ. ಒಂದು ಕಾರ್ಯಾಚರಣೆ ಮಾಡಿದ್ದು ನಾವೆಲ್ಲ ಏನ್ ಹೇಳ್ತಾ ಇತ್ತು ಹೇಳಿದ್ರೆ, ಒಂದು ಮುಂದಿನ ಒಂದು ಫ್ಯೂಚರಿಗೆ ಒಂದು ಒಳ್ಳೆ ಆನೆ, ಅಂಬಾರಿಗಾಗ್ಲಿ ಒಂದು ಕಾರ್ಯಾಚರಣೆಗಾಗ್ಲಿ ಒಂದು ಬಲಿಷ್ಠವಾದ ಆನೆ ನಮ್ ಕರ್ನಾಟಕಕ್ಕೆ ಒಂದು ಇಲಾಖೆಗೆ ಸಿಕ್ತು ಅನ್ನೋದೇ ನಮ್ದು ಒಂದು ಮನ್ಸಿಗೆ ಖುಷಿ ಇದೆ ನಮ್ಗೆ. ಯಾಕಂತ ಹೇಳಿದ್ರೆ ಅದು ಅಷ್ಟು ಸ್ಟ್ರಾಂಗ್ ಇದ್ದಿದ್ ಕಾರಣ ಮನುಷ್ಯರು ನೋಡಿದ್ರೆ ಬೆರೆಸ್ತಾ ಇತ್ತು, ಯಾರಿಗೂ ಜೀವ ಬಲಿ ಪಡೆದಿರ್ಲಿಲ್ಲ. ಅದೊಂದು ಎಲ್ಲಾರ ಮಾಹಿತಿ ಇದೆ, ನಾಲ್ಕೈದು ಜನಕ್ಕೆ ಅದು ಕರಡಿ ಬಲಿ ಪಡೆದಿದೆ ಅಂತ.
ಒಂದಿದೆ
ಬಲಿ ಪಡೆದಿರುವಂತ ಆನೆಗಳು ಹೇಳ್ತೀನಿ ನೋಡಿ, ಮೊಂಟೆನ್, ಗುಂಡ, ಮತ್ತೂರು, ಮಕ್ನ, ಮತ್ತೆ ಈ ಗ್ರೂಪ್ ಅಲ್ಲಿರುವಂತ ಹೆಣ್ಣಾನೆಗಳು ಅದು ಕೂಡ ಮನುಷ್ಯರ ಮೇಲೆ ದಾಳಿ ಮಾಡಿದೆ, ಗುರ್ತಿಗೆ ಸಿಕ್ಕಿಲ್ಲ ಅಷ್ಟೇ. ಈ ಬೆಲ್ಟ್ ಇಲ್ಲ, ಏನಿಲ್ಲ. ಇದು ಕರಡಿ ಅನ್ನೋದು, ಭೀಮಾ ಅನ್ನೋದು, ವಿಕ್ರಾಂತ್ ಅನ್ನೋದೆಲ್ಲ ಏನಂದ್ರೆ ಪಬ್ಲಿಕ್ ಸಿಟಿ, ರೋಡಲ್ಲೇ ನಿಂತು ಬೆರೆಸೋದು. ಈಗ ವಿಡಿಯೋ ತೆಗಿತಿದಾರ ಅಂದ್ರೆ ಅದಕ್ಕೆ ಲೈಟ್ ಬೆಳಕು ಬಿದ್ರು ಕೂಡ ಬೆರೆಸ್ಕೊಂಡ್ ಬರುತ್ತೆ. ಅದಕ್ಕೆ ಏನಾದ್ರು ಮಾಡ್ತಾ ಇದಾರೇನೋ ಯಾಕಂತ ಹೇಳಿದ್ರೆ ಇಲ್ಲಿಯ ಒಂದು ಕಾಫಿ ಬೆಳೆಗಾರರಾಗಿರ್ಬೋದು, ಕಬ್ಬ್ ಬೆಳೆದವರಾಗಿರ್ಬೋದು, ಯಾರೇ ಒಬ್ರು ರೈತರು ಅವ್ರು ಬೆಳೆದಿರುವಂತ ಫಸಲ್ನ ಒಂದು ನಾಶ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಬಾಲ್ಸ್ ಹಾಕಿ ಹೊಡೆಯೋದು, ಟಾರ್ಚ್ ಬಿಟ್ಟು ಬಾಲ್ಸ್ ಹಾಕಿ ರಾತ್ರಿ ಹೊತ್ತು ಹೊಡೆಯೋದು, ಅದೇನಾಯ್ತು ಅದು ಏನೋ ಹಿಂಗ್ ಇಟ್ಕೊಂಡ್ರೆ ನನ್ಗೇನೋ ಹೊಡಿತಾ ಇದಾರೆ ಅನ್ನೋ ಒಂದು ಮನ್ಸಲ್ಲಿ ಅದಕ್ಕೂ ಒಂದು ಭಯ ಇರುತ್ತೆ. ಆವಾಗ ದಾಳಿ ಮಾಡಕ್ ಬರುತ್ತೆ. ಅದಕ್ಕೇನ್ ಗೊತ್ತು ಕ್ಯಾಮ್ರಾ ಹಿಡಿತಿದಾರೋ ಕೋವಿಲ್ ಹೊಡಿತಿದಾರೋ ಅಂತ. ಅದೇ ರೀತಿ ಒಂದು ಅದರ ಒಂದು ಮನಸ್ಥಿತಿ ಆ ರೀತಿ ಇರುತ್ತೆ, ಮನುಷ್ಯರ ಮೇಲೆ ಓಡ್ಸಕ್ ಬರುತ್ತೆ, ಚದುರ್ಸಕ್ ಬರುತ್ತೆ. ಅದು ದಾಳಿ ಅಂತ ಹೇಳಕ್ಕಾಗಲ್ಲ. ಯಾರಿಗಾರ ಈಗ ಕಾಡಾನೆ ಅಂದ್ಮೇಲೆ ಹತ್ರದಲ್ಲಿ ಸಿಕ್ಕಿದ್ರೆ ಯಾವ್ದೇ ಕಾಡಾನೆ ಆಗ್ಲಿ ಸಾಯಿಸೇ ಸಾಯಿಸುತ್ತೆ.
ಹೌದೇ
ಅದು ಹೆಣ್ಣಾನೆ ಆಗ್ಲಿ ಮಕ್ನ ಆಗ್ಲಿ ಯಾವ್ದೇ ಒಂದು ಕಾಡಾನೆ ಆಗ್ಲಿ ಸಾಯಿಸೇ ಸಾಯಿಸುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ವಿಕ್ರಾಂತ್ ಲಾಸ್ಟಿಗೆ ಡಾಟ್ ಆದಾಗ ಎಲ್ಲಿಗೆ ಬಂತು ಸರ್?
ಲಾಸ್ಟ್ ವಿಕ್ರಾಂತ್ ಡಾಟ್ ಆಗಿದ್ದು ಅದೇ ನಿಮ್ಗೆ ಹಿಂದೆ ತೋರಿಸ್ದೆ ನಾನು. ಆ ಇಂದ್ರಗಿರಿ ಸುತ್ತೋಳು ಭಾಗದಲ್ಲಿ ಅಲ್ಲಿವರೆಗೆ ಎರಡು ಕಿಲೋಮೀಟರ್ ಭೀಮನಿಂದ ಡಿಸ್ಪ್ಯಾಚ್ ಆಗ್ತಾನೆ ನಮ್ಮ ವಿಕ್ರಾಂತ್. ಡಿಸ್ಪ್ಯಾಚ್ ಆದ್ಮೇಲೆ ಏನಾಗುತ್ತೆ, ಬೇರ್ಪಟ್ಟ ಮೇಲೆ ವಿಕ್ರಾಂತ್ನ ಡಾಕ್ಟರ್ಗಳು ಮತ್ತೆ ಸಾಕಾನೆಗಳು ಆ ಕಡೆ ಹೋಗ್ತವೆ. ನಮ್ಮ ಡಾಕ್ಟರ್ ಅರವಳಿಕೆ ಕೊಡೋರು ಅಲ್ಲಿ ಹೋಗಿ ವಿಕ್ರಾಂತ್ ಮೇಲೆ ಏನ್ ಡಾಟ್ ಮಾಡ್ತಾರೋ, ಡಾಟ್ ಮಾಡಿದ ತಕ್ಷಣ ಇದೇ ಭಾಗದಿಂದ ಹಿಂಗ್ ಬರುತ್ತೆ ವಿಕ್ರಾಂತ್ ಆ ಭಾಗಕ್ಕೆ. ಆ ಭಾಗಕ್ಕೆ ಬಂದು ಇದೇ ರಸ್ತೆಯಲ್ಲಿ ಈಗ ಏನ್ ಗಾಡಿ ಬರ್ತಾ ಇದೆ ಇದೇ ರಸ್ತೆಯಲ್ಲಿ ನಡ್ಕೊಂಡ್ ಬಂದು ಈ ಭಾಗಕ್ಕೆ ಹೋಗ್ತಾನೆ. ಇಲ್ಲಿ ಹೋಗಿ ನಿಮ್ಗೆ ಆ ವಿಕ್ರಾಂತ್ ಅರವಳಿಕೆ ಕೊಟ್ಮೇಲೆ ಬಿದ್ದಿದ್ದ ಜಾಗನ ನಿಮಗ್ ತೋರಿಸ್ತೀನಿ. ಲಾಸ್ಟಿಗೆ ಅಲ್ಲಿ ಬಿದ್ದಿದ್ದು ಕೆಳಗಡೆ, ಅಲ್ಲಿಂದ ಅದನ್ನ ರೆಡಿ ಮಾಡಿ ಹಗ್ಗ ಹಾಕಿ ಎಲ್ಲ ಕರ್ಕೊಂಡ್ ಬಂದು ಲೋಡ್ ಮಾಡಿದ ಜಾಗ ಇದೆ, ಇದೇ ಜಾಗ ಮೇನ್ ಲೊಕೇಶನ್ ಇದು.
ಇದೇ ಜಾಗ.
ಲಾಸ್ಟಿಗೆ ವಿಕ್ರಾಂತ್ ಡಾಟ್ ಆಗೋದ್ ಬೇರೆ ಕಡೆ, ಅಲ್ಲಿಂದ ಎರಡ್ ಮೂರ್ ಕಿಲೋಮೀಟರ್ ವಿಕ್ರಾಂತ್ ಬರ್ತಾನೆ, ಬಂದು ಇದೇ ರೋಡಲ್ಲಿ ಬರ್ತಾನೆ, ಇದೇ ರೋಡಲ್ಲಿ ಬಂದು ಕೆಳಗಡೆ ಹೋಗಿ ಅಲ್ಲಿ ಬೀಳ್ತಾನೆ ಪ್ರಜ್ಞೆ ತಪ್ಪಿ. ಅಲ್ಲಿ ವಿಕ್ರಾಂತ್ನ ಹಗ್ಗ ಹಾಕಿ ಅಲ್ಲಿ ಒಂದ್ ಗಂಟೆ ಕಾರ್ಯಾಚರಣೆ ಇರುತ್ತೆ. ಅದೆಲ್ಲ ಆದ್ಮೇಲೆ ಇಲ್ಲಿಂದ ಇಲ್ಲೇ ಎಳ್ಕೊ ಬರೋದು ವಿಕ್ರಾಂತ್ ಆನೆನ. ವಿಕ್ರಾಂತ್ ಆನೆ ಎಳ್ಕೊಂಬಂದು ಇಲ್ಲೇ ಲೋಡ್ ಮಾಡೋದು. ನಿಮ್ಗೆ ಆ ಲೊಕೇಶನ್ ನ ತೋರಿಸ್ತೀನಿ ಬನ್ನಿ. ಒಂದ್ ಬೋರ್ ತೆಗೆದುಕೊಟ್ಟೆ ನಾನು. ರಾತ್ರಿ ನಾನು ಹನ್ನೆರಡು ಗಂಟೆಗೆ ಗಾಡಿ ತಗೊಂಡ್ ಬಂದಿದ್ದೀನಿ ಇಲ್ಲಿಗೆ. ಬೋರ್ ಪಾಯಿಂಟ್ ಆಗಿತ್ತು. ಗಾಡಿ ತಗೋ ಬರ್ಬೇಕಂತ ಹೇಳಿದ್ರೆ ಪೆನ್ಸಿಲ್ ಪಾರೆ ಮತ್ತೆ ಅಡ್ಕ ಬಡ್ಕ ಮತ್ತೆ ಇನ್ನೊಂದ್ ಗಂಡಾನೆ ಮೂರ್ ಆನೆಗಳು ಇದೇ ಪಾಯಿಂಟ್ ಜಾಗಕ್ಕೆ ಕಾಲಿಟ್ಟು ಕುಳಿಯೋದು. ನಾವು ಗಾಡಿ ತಗೋ ಬಂದಿದ್ದೀವಿ, ಜಸ್ಟ್ ಒಂದ್ ಫೈವ್ ಮಿನಿಟ್ಸ್ ಅದು ದಾಟಿದೆ, ಇಲ್ಲೇ ಇತ್ತು ಅದು. ನಾವು ಬೋರ್ ಸೌಂಡಿಗೆ ಗಾಡಿ ಬೋರ್ವೆಲ್ ಸೌಂಡ್ ಜಾಸ್ತಿ ಇರುತ್ತೆ, ಆ ಜಾಸ್ತಿ ಸೌಂಡಿಗೆ ಏನ್ ಮಾಡ್ತು ಇಲ್ಲಿ ದಾಟಿ ಇಲ್ಲಿಗೆ ಹೋಗಿ ರೌಂಡ್ ಹೊಡೆದಿದೆ ಅವತ್ತು ಬೋರ್ ಸೌಂಡಿಗೆ. ಆ ತರ ಆಯ್ತು. ಪೆನ್ಸಿಲ್ ಪಾರೆ, ಕರಡಿ, ವಿಕ್ರಾಂತು, ಬೀಸಮ್ಮ, ಭುವನೇಶ್ವರಿ ಈ ಎಲ್ಲಾ ಗ್ರೂಪ್ಗಳು ಜಾಸ್ತಿ ಬರೋದು ಬಾಳ್ಗುಲಿ ಮತ್ತೆ ಉಲೇಮಕ್ಕಿ ಅನ್ನೋದು ಇದೇ ಜಾಗ. ಇದು ಇಲ್ಲೇ ಸ್ಟೇ ಆಗೋದು ಮತ್ತೆ ಅದಕ್ಕೆ ಇಷ್ಟವಾದ ಪ್ಲೇಸ್ ಅಂತಾನೆ ಹೇಳೋದು. ಇಲ್ಲಿ ಎನಿ ಟೈಮ್ ಇರುತ್ತೆ ಆನೆಗೆ. ಈಗ ಒಂದು ಆನೆಗಳೆಲ್ಲ ಈಗ ತಾನಹಳ್ಳಿ ಫಾರೆಸ್ಟ್, ತಾನಹಳ್ಳಿ ಭಾಗದಲ್ಲಿ ನಿಮ್ಗೆ ಬೆಳಿಗ್ಗೆ ತಿಳಿಸ್ಕೊಟ್ಟೆ ನಾನು, ಆ ಭಾಗದಲ್ಲಿ ಇದಾವೆ. ಈ ಭಾಗದಲ್ಲಿ ಇಲ್ಲ, ನಾವು ಆರಾಮಾಗಿ ನಡ್ಕೊ ಹೋಗ್ತಾ ಇದೀವಿ. ಆನೆಗಳು ಅಕ್ಕಪಕ್ಕ ಇದಾವಂತ ಹೇಳಿದ್ರೆ ಈ ಜಾಗಕ್ಕೆ ಹೋಗೋದೇ ಡೇಂಜರ್. ಅಷ್ಟು ಒಂದು ತೊಂದ್ರೆಯಲ್ಲಿ ಇರ್ತೀವಿ ನಾವು. ಯಾಕಂತ ಹೇಳಿದ್ರೆ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇಲ್ಲಿಂದ ಹಿಂಗ್ ಬಂದ್ರು ಬಂತು, ಹಿಂಗ್ ಬಂದ್ರು ಬಂತು, ಆ ತರ ಇರುತ್ತೆ.
ಹ್ಮ್ ನಾವು ಯಾವ ಕಡೆನೂ ಓಡೋದ್ ಜಾಗನೂ ಇಲ್ಲ.
ಓಡಕ್ಕೆ ಜಾಗ ಇರಲ್ಲ, ಮುಳ್ಳು ಸಡನ್ ಆಗಿ ನಮ್ಗೆ ಓಡಕ್ಕೆ ದಾರಿನೂ ಸಿಕ್ಕಲ್ಲ.
ಇಲ್ಲ. ಹೌದೌದು.
ನೋಡಿ ವಿಕ್ರಾಂತ್ ಎಷ್ಟು ದೂರ ಹೋಯ್ತು ನೋಡಿ. ಇದು ಈ ಲೊಕೇಶನ್ ರೋಡಿಂದ ರೋಡಲ್ಲೇ ನಡ್ಕೊ ಬಂದು ಒಳಗೆ ತುಂಬಾ ಒಳಗ್ ಹೋಗಿ ಒಳಗ್ ಬಂದಿತ್ತು. ಅದೊಂದು ಲೊಕೇಶನ್ ನಿಮ್ಗೆ ಪಕ್ಕ ನಿಮ್ಗೆ ಬೇಕಾಗುತ್ತೆ.
ಈ ಕಡೆ ಗುಂ ಏಯ್, ನೀನ್ ತಡ್ಸು ರಾಜಣ್ಣ, ನೀನ್ ತಡ್ಸು ರಾಜಣ್ಣ, ತಡ್ಸು ತಡ್ಸು. ಈ ಕಡೆ ಮಕ್ಕದ ಕಡೆಯಿಂದ ಬಾ, ಮಕ್ಕದ ಕಡೆಯಿಂದ ಬಾ ಇಲ್ಲಿ. ಹಾ, ತಳ್ಸು ತಳ್ಸು ಹಂಗೆ. ಹಾ, ತಳ್ಸು. ಹೇಳಿ ಮುಂದಕ್ಕೆ ಹೇಳಿ ಹೇಳಿ ತಳ್ಸು. ಹಾ ಹಾ ಒಳ್ಳೆ ಒಂಚೂರು ಲೂಸ್ ಬಿಡು, ಲೂಸ್ ಬಿಡು. ನಿಲ್ಲಿ ನಿಲ್ಲಿ ನಿಲ್ಲಿ, ಒಂದ್ ನಿಮಿಷ ನಿಲ್ಲಿ. ಹಾ.
ನೋಡಿ, ವಿಕ್ರಾಂತ್ ಡಾಟ್ ಆದ್ಮೇಲೆ ಅರವಳಿಕೆ ಆದ ನಂತರ ವಿಕ್ರಾಂತ್ ಕೊನೆಯ ಕ್ಷಣಗಳು, ಕೊನೆಯ ಒಂದು ವಿಕ್ರಾಂತ್ನ ಒಂದು ನಮ್ಮ ಏರಿಯಾದಲ್ಲಿ ಬಿದ್ದಂತ ಜಾಗ, ಪ್ರಜ್ಞೆ ತಪ್ಪಿ ಬಿದ್ದಂತ ಜಾಗ ನೋಡಿ. ಇದೇ ರಸ್ತೆಯಲ್ಲಿ ವಿಕ್ರಾಂತ್ ಬರ್ತಾನೆ. ಅರವಳಿಕೆ ಆದ್ಮೇಲೆ ರೋಡಲ್ಲಿ ನಡ್ಕೊ ಬರ್ತಾನೆ. ರೋಡಿಂದ ಆ ರೋಡ್ ದಾಟಿ ಈ ರಸ್ತೆಯಲ್ಲಿ ಬರ್ತಾನೆ. ಈ ರಸ್ತೆಯಲ್ಲಿ ಬಂದ ನಂತರ ಪ್ರಜ್ಞೆ ತಪ್ಪಿ ಇಲ್ಲಿ ಬೀಳ್ತಾನೆ. ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ ತೋರಿಸ್ತೀನಿ, ನೋಡ್ತಾ ಇರಿ. ಎಲ್ರಿಗೂ ಸರಿಸಾಮಾನ್ಯವಾಗಿ ಬರೀ ಆ ಹಿಡ್ದಿರೋ ಒಂದು ವಿಡಿಯೋಗಳು ಆಗ್ಲಿ ಇದ್ ಸಿಗುತ್ತೆ. ಆದ್ರೆ ನಿಮ್ಗೆ ಬರ್ತಾ ಇರುವಂತ ದಾರಿ ಎಕಡೆಯಿಂದ ಬಂದ, ಎಲ್ಲಿ ಡಾಟ್ ಆದ, ಡಾಟ್ ಆದ್ಮೇಲೆ ಮೂರ್ ಕಿಲೋಮೀಟರ್ ಅದು ಸಂಚಾರ ನಡ್ಕೊಂಡು ಬರ್ತಾನೆ. ಅದ್ರ ಹಿಂದ್ಗಡೆ ಸಾಕಾನೆಗಳು ಬರ್ತಾ ಇರ್ತವೆ, ಆ ಇಲಾಖೆಯವರು ಬರ್ತಾರೆ. ಅದ್ರ ನಂತರ ಅದು ಹೈವೇನ ದಾಟಿ ಇದೇ ರಸ್ತೆಯಲ್ಲಿ ಬಂದು ನೋಡಿ, ಇದೇ ಪಕ್ಕಾ ಲೊಕೇಶನ್ ನಮ್ಮ ವಿಕ್ರಾಂತ್ ಪ್ರಜ್ಞೆ ತಪ್ಪಿ ಬೀಳುವಂತ ಜಾಗ.
ನೋಡ್ತಾ ಇರ್ಬೋದು, ಇಲ್ಲಿ ಒಂಥರ ಬಯಲ್ ತರ ಆಗಿದೆ, ಗಿಡ ಎಲ್ಲ ಮುರಿದು ಹೋಗಿದಾವೆ. ಈ ಗಿಡ ಎಲ್ಲ ಮುರಿದು ಹೋಗಿ ಎಲ್ಲ ಆಗಿ ನೋಡಿ ಇಷ್ಟು ಜಾಗದಲ್ಲಿ ವಿಕ್ರಾಂತ್ನ ಕಾರ್ಯಾಚರಣೆ ನಡೆಯುತ್ತೆ. ನೋಡಿ ಎಷ್ಟು ಒಳಗಡೆ ಬಂದಿದ್ದಾನೆ ವಿಕ್ರಾಂತ್. ವಿಕ್ರಾಂತ್ ಕಾರ್ಯಾಚರಣೆ ನಡೀತಿರೋ ಸಂದರ್ಭದಲ್ಲಿ ಅದರಿಂದ ಬೇರ್ಪಟ್ಟಂತ ಎರಡು ಕಾಡಾನೆಗಳು ನೋಡಿ ಈ ಗದ್ದೆ ದಾಟಿ ಆಚೆ ಭಾಗದಲ್ಲಿ ಮುರ್ದಿ ಪೈಪ್ ಎಲ್ಲ ಮುರಿದು ಸಿಟ್ಟಲ್ಲಿ ವಿಕ್ರಾಂತ್ನ ಇಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇರ್ತಾರೆ. ಆ ಟೈಮಲ್ಲಿ ಆ ತೋಟದಲ್ಲಿ ಮುರ್ದಿ ಎಲ್ಲ ಹೋಗಿರ್ತಾನೆ. ಇನ್ನು ಅದರ ಸ್ನೇಹಿತರು, ವಿಕ್ರಾಂತ್ನ ಸ್ನೇಹಿತರು, ಇನ್ನು ಎರಡು ಕಾಡಾನೆಗಳು, ಅದ್ಯಾರಿಗೂ ಗೊತ್ತಿರ್ಲಿಲ್ಲ.
ಅದೇನೇ ಹೆಸರು ಏನಿದೆ ಸರ್ ಅದ್ರದ್ದು?
ಅದು ಪೆನ್ಸಿಲ್ ಕ್ವಾರೆ ಮತ್ತೆ ಅಡ್ಕ ಬಡ್ಕ ಇರ್ಬೋದು, ಅದು ಗಂಡಾನೆಗಳು, ಅದ್ರ ಜೊತೆಗೆ ಇದ್ದಿದ್ದಂತ ಒಂದು ಸ್ನೇಹಿತರು, ಫ್ರೆಂಡ್ಸ್.
ಎಲ್ಲ ಫ್ರೆಂಡ್ಸ್.
ಅದು ಏನಾಯ್ತು, ಈಗ ಕರಡಿನೂ ಫ್ರೆಂಡ್ಸು. ಈ ಗ್ರೂಪ್ ಅಲ್ಲಿ ಇಷ್ಟು ಗ್ರೂಪ್ ಅಲ್ಲಿ ಇದ್ದಂತ ಒಂದು ವಿಕ್ರಾಂತ್ ಒಂದು ಕೊನೆಯದಾಗಿ ಆನೆಗಳು ನಮ್ಮ ಐದು ಕಾಡಾನೆ ಗ್ರೂಪ್ ಅಲ್ಲಿ ನಮ್ಮ ಸಕಲೇಶ್ಪುರ್ ಭಾಗದ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದು ಕರಡಿ, ವಿಕ್ರಾಂತ್, ಗುಂಡ, ಮೌಂಟೇನ್, ಒಂದು ತಣ್ಣೀರು, ಇಂಥ ಕಾಡಾನೆಗಳು ನಮ್ಮ ಏರಿಯಾದ ಒಂದು ಸಣ್ಣ ಕ್ವಾರೆ ಬರುತ್ತೆ, ಬಾಡಿ ದಪ್ಪ ಬರುತ್ತೆ. ಅದರಲ್ಲಿ ಮೃದು ಸ್ವಭಾವ ಅಂತ ಹೇಳಿದ್ರೆ ತಣ್ಣೀರು, ಅದು ಮೃತಪಡ್ತು. ಆದ್ರೆ ಲಾಸ್ಟ್ ಕೊನೆಯ ಕ್ಷಣಗಳು ಅಂತ ಹೇಳಿದ್ರೆ ನಮ್ಮ ಆ ವಿಕ್ರಾಂತ್. ನೋಡಿ ಇದೇ ಭಾಗ ಇಲ್ಲೇ ಕಾರ್ಯಾಚರಣೆ ನಡೆದಿದೆ.
ತಣ್ಣೀರ್ ಏನನ್ನ ತೊಂದರೆ ಕೊಟ್ಟಿತ್ತ ಸರ್ ಅದು?
ತಣ್ಣೀರು ನಿಜ ಹೇಳ್ಬೇಕಂತ ಹೇಳಿದ್ರೆ ಯಾರ ಮೇಲೂ ದಾಳಿನೂ ಮಾಡಿಲ್ಲ, ಯಾರ ಮೇಲೂ ತೊಂದ್ರೆನೂ ಕೊಟ್ಟಿಲ್ಲ. ಅದಕ್ಕೆ ಹೊಟ್ಟೆಗ್ ಬೇಕಿತ್ತು, ತೋಟಗಳಿಗೆ ಬರೋನು, ಮನೆ ಹತ್ರ ಬರೋನು, ಬಾಳೆಹಣ್ಣು ಕೊಟ್ರೆ ಬಾಳೆಹಣ್ಣು ತಿನ್ನೋನು, ಇಲ್ಲ ಅಕ್ಕಿ ಕೊಟ್ರೆ ಅಕ್ಕಿ ತಿನ್ನೋನು. ಅಂದ್ರೆ ಟೌನ್ ಲಿಮಿಟ್ ಅಲ್ಲಿ ಜನಗಳ ಜೊತೆ ಬೆರೆಯೋದು ಭಾರಿ ತುಂಬಾ ಇಷ್ಟ ಆಯ್ತು. ಯಾವ ಮಕ್ಳಿಗೋಸ್ಕರ ಮಕ್ಳಿಗೂ ತೊಂದರೆ ಮಾಡಿರ್ಲಿಲ್ಲ ಅದು. ಒಂದ್ ಟೈಮಲ್ಲಿ ಒಂದು ಏರಿಯಾ, ಒಂದ್ ಬೀದಿ ಅಂದ್ರೆ ನಮ್ಮ ಅರಹಳ್ಳಿ, ಬೇಲೂರು ತಾಲೂಕು ಅರಹಳ್ಳಿಲಿ ಒಂದ್ ಏರಿಯಾದೊಳಗೆ ಸಂಜೆ ಏಳು ಗಂಟೆಗೆ ಬರ್ತಾನೆ. ಸಣ್ಣ ಮಕ್ಳು ರೋಡಲ್ಲಿ ಆಟ ಆಡ್ತಾ ಇರ್ತಾರೆ, ಆದ್ರೂ ಏನ್ ಮಾಡಲ್ಲ, ಸುಮ್ನೆ ಹೋಗ್ತಾನೆ. ಆ ಮಕ್ಳು ಅಲ್ಲೇ ಇರ್ತವೆ. ಈಗ ದಾಳಿ ಮಾಡೋದಾಗಿದ್ರೆ ಯಾರಿಗೂ ಬಿಡ್ತಾ ಇರ್ಲಿಲ್ಲ, ಎತ್ತಿ ಬಿಸಾಡೋದು, ತುಣಿಯೋದು, ಸೈಡಲ್ಲಿ ಅದೇ ಆಗಿ ಸೈಡಲ್ಲಿ ಹೋಗುತ್ತೆ.
ಬಿಡ್ತಾ ಇರ್ಲಿಲ್ಲ.
ಆ ತರ ನಾವೇನಾದ್ರೂ ತೊಂದರೆ ಮಾಡಕ್ಕೆ ಅದಕ್ಕೆ ಹೊರಟ್ರೇನೆ ಅದು ನಮ್ಗೆ ತೊಂದರೆ ಮಾಡುತ್ತೆ. ಅದಕ್ಕೂ ನಮಗೆ ಎಷ್ಟು ಭಯ ಇರುತ್ತೆ ಅಷ್ಟೇ ಭಯ ಪ್ರಾಣಿಗೂ ಇರುತ್ತೆ ಅನ್ನೋದಕ್ಕೆ ನಿಮ್ಮ ಮಾಧ್ಯಮದ ಮುಖಾಂತರ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ನಿಮ್ಗೆ ಎಲ್ಲಾ ಮಾಹಿತಿ ನಾನು ಕೊಟ್ಟೆ. ಈಗ ನಮಿಗಾಗಿರೋ ಅನುಭವ, ಇಲ್ಲಿ ರೈತರ ಒಂದು ಬೆಳೆ ನಷ್ಟ ಆಗ್ತಾ ಇದೆ, ಬೆಳೆ ನಾಶ ಆಗ್ತಿದೆ. ಅದ್ರ ಪ್ರಕಾರವಾಗಿ ಒಂದು ಪಟಾಕಿ ಸಿಡಿಸ್ತಾರೆ, ಅದಕ್ಕೆ ಬೇರೆ ಕಡೆ ಕಾಡಿಗೆ ಓಡಿಸ್ತಾರೆ. ಆ ಸಂದರ್ಭದಲ್ಲಿ ಒಬ್ಬೊಬ್ರು ಏನ್ ಮಾಡ್ತಾರೆ, ರೈತರು ಆತರ ಮಾಡೋರು ಇದ್ದಾರೆ. ಒಂದು ಸ್ವಲ್ಪ ಸಿಟ್ಟಲ್ಲಿ, ಜಾಸ್ತಿ ಸಿಟ್ಟಲ್ಲಿ ಬಾಲ್ಸ್ ಹಾಕಿ ಅದಕ್ಕೆ ಹೊಡೆದವರು ಇದ್ದಾರೆ. ಆವಾಗ ಅದಕ್ಕೆ ಹಿಂಗ್ ಹಿಡಿದ್ರೆ ಅದಕ್ಕೆ ತೊಂದ್ರೆನೂ ಆಗ್ಬೋದು. ಇನ್ನೊಂದು ಅದು ಸಿಟ್ಟಲ್ಲೂ ಬರುತ್ತೆ, ಅದಕ್ಕೂ ಸಿಟ್ಟು ಬರುತ್ತೆ. ಅಂತ ಸಂದರ್ಭದಲ್ಲಿ ಈಗ ಮೊಬೈಲ್ ಹಿಡ್ದು ಒಂದು ಕ್ಯಾಮ್ರಾ ಮಾಡ್ತಾ ಇದೀವಿ, ಆನೆ ಸಿಕ್ತು ಅಂತ ಹೇಳ್ಬಿಟ್ಟು ನಾವು ಹತ್ರದಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ. ಆ ಫ್ಲಾಶ್ ಲೈಟಿಗೋಸ್ಕರನು ಆನೆಗಳು ದಾಳಿ ಮಾಡಕ್ಕೆ ಮನುಷ್ಯರ ಮೇಲೆ ಬರುತ್ತೆ. ಈಗ ಈ ಮಾಧ್ಯಮದ ಮುಖಾಂತರ ಏನ್ ಹೇಳೋದಂತ ಹೇಳಿದ್ರೆ, ಅದಕ್ಕೆ ನಾವು ತೊಂದರೆ ಕೊಟ್ರೆ ಅದು ನಮ್ಮ ಮೇಲೆ ದಾಳಿ ಮಾಡಕ್ ಬರುತ್ತೆ. ಇನ್ನು ತೊಂದರೆ ಕೊಟ್ಟ ಆನೆಗಳೇ ಬೇರೆ. ಈ ಮಕ್ಕನ ಅಂತ ಆನೆಗಳು ಪ್ರಾಣ ತೆಗ್ದಿರುವಂತ ಆನೆಗಳು. ಇದು ತಣ್ಣೀರ್ ಅನ್ನೋದು ಒಂದು ಮೃದು ಸ್ವಭಾವ ಸ್ವಭಾವದ ಆನೆ, ಅದನ್ನ ಕಾರ್ಯಾಚರಣೆ ಮಾಡಿದ್ರು. ಅದೇ ಸಮಯದಲ್ಲಿ ಇಂಥ ಆನೆಗಳನ್ನ ಕಾರ್ಯಾಚರಣೆ ಮಾಡಬೇಕಿತ್ತು. ಮಕ್ಕನ ಆಗಿರ್ಬೋದು, ಕಾನಳ್ಳಿ ಕುಳ್ಳ ಅಂತ ಇದೆ, ಅದು ಜನಗಳ ಮೇಲೆ ದಾಳಿ ಮಾಡಿರುವಂತ ಆನೆ, ಅದನ್ನ ಕಾರ್ಯಾಚರಣೆ ಮಾಡಬೇಕಿತ್ತು. ಈಗ ಟೋಟಲ್ ಆಗಿ ಒಂದ ಈಗ ಇಲ್ಲಿಯ ಒಂದು ಬೆಳೆಗಾರರ ರೈತರ ಒಂದು ಏನು ಇದಿದೆ ಅಂದ್ರೆ ಶಾಶ್ವತ ಪರಿಹಾರ ಕೊಡಿ ಅಂತ ಹೇಳ್ಬಿಟ್ಟು. ಶಾಶ್ವತ ಪರಿಹಾರ ಅಂದ್ರೆ ಇಲ್ಲಿಯ ಕಾಡಾನೆಗಳನ್ನ ಸ್ಥಳಾಂತರ ಮಾಡಿ ಇಲ್ಲಿಯ ಬೆಳೆನ ಉಳಿಸಿ ಅನ್ನೋ ಒಂದು ರೈತರ ಒಂದು ಮನೋಭಾವನೆ ಇದೆ. ಒಂದು ಅಷ್ಟು ನಷ್ಟ ಆಗಿದೆ. ಈಗ ಪ್ರಾಣಿಗಳಿಗೆ ಗೊತ್ತಿಲ್ಲ ಇದು ತೋಟ ಅಂತ, ಅದಕ್ಕೆ ಕಾಡು ರೂಪದಲ್ಲೇ ಕಾಣುತ್ತೆ. ಈಗ ತೋಟನೂ ಕಾಡೆ, ಕಾಡು ಕಾಡೆ, ಅದಕ್ಕೆ ಅದಕ್ಕೆ ತಿನ್ನಕ್ ಎಲ್ಲಿ ಸಿಗುತ್ತೆ ಅಲ್ಲಿ ಬಂದೇ ಬರುತ್ತೆ. ಇದಕ್ ಮೇನ್ ಬೇಕಾಗಿರೋದು ನಮ್ಮ ಸರ್ಕಾರಗಳು ಅದಕ್ಕೆ ಸೂಕ್ತ ವ್ಯವಸ್ಥೆನ ಕಾಡಲ್ಲಿ ಮಾಡಿ, ಅದಕ್ಕೂ ಸ್ಥಳಾಂತರ ಮಾಡಿ ಅದ್ರ ಪ್ರಾಣನು ಉಳಿಸಿ ಅನ್ನೋದೇ ನಮ್ಮಿದು. ಜನಗಳ ಪ್ರಾಣನೂ ಉಳಿಯುತ್ತೆ, ಕೂಲಿ ಕಾರ್ಮಿಕರದ್ದು ಉಳಿಯುತ್ತೆ, ಮತ್ತೆ ಇಲ್ಲಿ ರೈತರು ಬೆಳೆನೂ ಉಳಿಯುತ್ತೆ. ಅದಕ್ಕೂ ಒಂದು ವ್ಯವಸ್ಥಿತ ಒಂದು ಕಾಡುಗಳಲ್ಲಿ ಅದಕ್ಕೊಂದು ಬ್ಯಾರಿಗೇಡ್ ವ್ಯವಸ್ಥೆ ಮಾಡಿ ಅದಕ್ಕೂ ಒಂದ್ ಕಡೆ ಇರುತ್ತೆ, ಅದು ಸೇಫ್ ಆಗಿರುತ್ತೆ. ಈಗ ಹಲಸಿನ ಈಗ ಹಲಸಿನ ಸೀಸನ್ ಅಲ್ಲಿ ಇಲ್ಲಿ ಬರುತ್ತೆ, ನಿಮ್ಗೆ ಆ ಹಲಸಿನ ಮರನು ತೋರಿಸಿ. ಈ ಟೈಮ್ ಈಗ ಹಲಸು ಹುಟ್ಟಿದ ತಕ್ಷಣ ಏನಾಗುತ್ತೆ, ಆನೆಗೆ ಒಂದು ಪ್ರಿಯವಾದ ಆಹಾರ ಅದು, ಹೊಟ್ಟೆಗೆ ತುಂಬಾ ಸಿಗುತ್ತೆ ಅದಕ್ಕೆ. ಈ ಬೈನೆ ಮರಗಳು ಈಗ ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಹೋದ್ರೆ ಬಿದಿರು, ಹುಲ್ಲು ಮತ್ತೆ ಕಾಡು ಸೊಪ್ಪುಗಳು ಅದೆಲ್ಲ ತಿಂತಾ ಇರುತ್ತೆ. ಹಾಗಾಗಿ ಈಗ ತೋಟಗಳಿಗೆ ಬಂದ್ರೆ ಹಲಸಿನ ಮರಗಳು ತುಂಬಾ ಇದಾವೆ. ಸ್ವಲ್ಪ ಜನ ಈಗ ಹಲಸಿನ ಹಣ್ಣೆಲ್ಲ ಬಡಕೆಲ್ಲ ಕುಯ್ಸ್ ಕಳಿಸ್ಬಿಡ್ತಾರೆ ರೈತರು, ಯಾಕಂದ್ರೆ ಆನೆಗಳ ದಾಳಿ ಆಗುತ್ತೆ, ತಿನ್ನಕ್ ಬರುತ್ತೆ, ಫಸಲು ನಾಶ ಆಗುತ್ತೆ ಅಂತ ಹೇಳ್ಬಿಟ್ಟು.
ದಾಳಿ ಆಗುತ್ತೆ. ಹ್ಮ್
ಹಾಗಾಗಿ ಈಗ ಮೇನ್ ಬೇಕಾಗಿರೋದು ಈಗ ಯಾರ್ ಮಾಡ್ಬೇಕು ಈ ಕೆಲ್ಸನ? ಈಗ ನಾನ್ ಮಾಡಕ್ಕಾಗುತ್ತಾ? ಒಂದ್ ಆನೆನ ಸಾಕಕ್ಕೆ ಕೆಪಾಸಿಟಿ ಬೇಕು. ದಿವಸಕ್ಕೆ ಒಂದು ಮುನ್ನೂರಿಂದ ಮುನ್ನೂರ ಐವತ್ತು ಕೆಜಿ ಅದಕ್ಕೆ ಫುಡ್ ಬೇಕು ತಿನ್ನಕ್ಕೆ. ಈಗ ಕಾಡಲ್ಲಿ ಅಂತ ಬೆಳೆಗಳನ್ನ, ಹಲಸಿನ ಮರಗಳು, ಇಂಥ ಬೆಳೆಗಳನ್ನ ಹೋಗಿ ಗಿಡಗಳನ್ನ ನಡಬೇಕು. ಸಾರ್ವಜನಿಕವಾಗಿ ನಾನು ಒಂದು ಪ್ರೇಮಿಯಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ಹೋಗಿ ಒಂದು ಗಿಡ ಬೆಳಿಬೇಕು. ಈಗ ಇಲಾಖೆಯವರು ಕೂಡ, ಸರ್ಕಾರನೂ ಕೂಡ ಇದಕ್ಕೆ ಮುಂದೆ ಬರಬೇಕು. ಪ್ರಾಣಿಗಳು ನಮ್ಮ ಮುಂದಿನ ಪೀಳಿಗೆಗೆ ನೋಡಕ್ ಬೇಕು ಅಂತ ಹೇಳಿದ್ರೆ ನಾವು ಆ ಕೆಲಸನ ಫಸ್ಟ್ ಮಾಡ್ಬೇಕು ಅಂತಾನೆ ಹೇಳ್ತೀನಿ, ಜಾಸ್ತಿ ಆಗ್ಬೇಕು ಅಂತ ಹೇಳ್ತೀನಿ.
ಪ್ರಾಣಿಗಳ ಸಂತತಿನೂ ಜಾಸ್ತಿ ಆಗ್ತಾ ಇದ್ದಾವೆ.
ಇನ್ನೊಂದು ವಿಚಾರವಾಗಿ ಏನಂತ ಹೇಳಿದ್ರೆ, ನಿಮ್ಗೆ ಹೇಳ್ದೆ ಈಗ ಭೀಮಾ ಹೇಗಿದ್ದಾನೆ, ಈಗ ಅರವಳಿಕೆ ಮದ್ದು ಕೊಟ್ಟು ಅದಕ್ಕೆ ಈಗ ಕಾರ್ಯಾಚರಣೆಗೆ ಅಡ್ಡಿಪಡಿಸಬಾರ್ದು ಅಂತ ಹೇಳ್ಬಿಟ್ಟು ಅರವಳಿಕೆ ಕೊಟ್ಟಿದ್ರು ವಿಕ್ರಾಂತ್ ಕಾರ್ಯಾಚರಣೆಯಲ್ಲಿ.
ಹಾ, ಹೇಗಿದ್ದಾನೆ ಸರ್ ಈಗ?
ಈಗ ಭೀಮಾ ಹೇಗಿದ್ದಾನೆ ಅನ್ನೋದು ಇಡೀ ಕರ್ನಾಟಕ ಜನತೆ ಕುತೂಹಲದಲ್ಲಿದೆ. ಎಷ್ಟೋ ಜನ ಕಾಮೆಂಟ್ಗಳಲ್ಲಿ ನನ್ನ ಒಂದು ಫೇಸ್ಬುಕ್ ಇದ್ರಲ್ಲೂ ಹಾಕಿದ್ದಾರೆ. ಈಗ ನಿಮ್ ಚಾನಲ್ ಮಾಧ್ಯಮ ಮುಖಾಂತರ ನಾನು ಏನ್ ಹೇಳೋದಂತ ಹೇಳಿದ್ರೆ, ಭೀಮಾ ಇವಾಗ ಚೆನ್ನಾಗಿದ್ದಾನೆ. ಈಗ ನಮ್ಮ ಕಾನಹಳ್ಳಿ ಫಾರೆಸ್ಟ್ ಪಕ್ಕದಲ್ಲಿ ಒಂದು ಸೂಳೆಗುಡ್ಡ ಜಾಕ್ನಹಳ್ಳಿ ಎಸ್ಟೇಟ್ ಅಂತ ಇದೆ. ಕಾನಹಳ್ಳಿ ಫಾರೆಸ್ಟ್ ಪಕ್ಕದಲ್ಲಿ ನಮ್ಮ ಅರೆ ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿ ಕಾನಹಳ್ಳಿ ಫಾರೆಸ್ಟ್, ಆ ಭಾಗದಲ್ಲಿ ಒಂದು ಇಪ್ಪತ್ತು ಆನೆಗಳ ತಂಡದ ಜೊತೆಗೆ ನಮ್ಮ ಭೀಮಾ ಅಲ್ಲೇ ಇದ್ದಾನೆ, ಚೆನ್ನಾಗಿದ್ದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆ ಭೀಮಾ ಈ ಕಡೆ ಬಂದ್ರೆ ಇಲ್ಲ ಆ ಕಡೆ ನಾವ್ ಹೋದಾಗ ಅದ್ರ ವಿಡಿಯೋನ ನಿಮ್ಗೆ ನಾನು ತಲುಪಿಸ್ತೀನಿ. ಮತ್ತೆ ಈ ಜನಗಳಿಗೆ ನಮ್ಮ ಭೀಮಾ ಹೇಗಿದ್ದಾನೆ ಅಂತ ತಿಳಿಸ್ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಇಲಾಖೆಯವರು ತುಂಬಾ ಚೆನ್ನಾಗಿ ಈಗ ಇ ಟಿ ಎಫ್ ನವರು ಇದ್ದಾರೆ, ಎಲ್ಲ ಮಾಹಿತಿ ಈಗ ರೈತರಿಗೆ ಬೇಕಾಗಿರೋದೇನು, ಈಗ ಆನೆಗಳಂತೂ ಇಲ್ಲಿ ಎಂಬತ್ತರಿಂದ ತೊಂಬತ್ತು ಕಾಡಾನೆಗಳಿದಾವೆ, ಅವ್ರಿಗೆ ಬೇಕಾಗಿರೋದು ಮಾಹಿತಿ, ಸರಿಯಾದ ಮಾಹಿತಿ. ಈಗ ರೇಡಿಯೋ ಕಾಲರ್ ಇರೋದ್ರಿಂದ ರೇಡಿಯೋ ಕಾಲರ್ ಹಾಕೋ ಪ್ರಯೋಜನ ಏನು ಅಂತ ಹೇಳಿದ್ರೆ, ಒಂದಿಕ್ ಹಾಕಿದ್ರೆ ಎಷ್ಟು ಆನೆ ಇದಾವೆ, ಆ ಲೊಕೇಶನ್ ಏನು ಅಂತ ಹೇಳ್ಬಿಟ್ಟು ಕಂಡುಹಿಡಿತಾರೆ. ಈಗ ಡಿಸ್ಟಿಕ್ ಲೆವೆಲ್ಗೆ ಹೋಗುತ್ತೆ, ಹಿರಿಯ ಅಧಿಕಾರಿಗಳು ಹೋದ ತಕ್ಷಣ ಅಲ್ಲಿಂದ ಲೊಕೇಶನ್ ಅಪ್ಡೇಟ್ ಆಗುತ್ತೆ. ಅಂದ್ರೆ ಈಗ ಬೇರ್ಪಟ್ಟಿರುವಂತ ಆನೆಗಳು ಈ ತಂಡದಿಂದ, ರೇಡಿಯೋ ಕಾಲರ್ ತಂಡದಿಂದ ಬೇರ್ಪಟ್ಟಿರುವಂತ ಕಾಡಾನೆಗಳು ನಾಲ್ಕು, ಐದು, ಹತ್ತು ಹಿಂಗಿರ್ತವೆ. ಈಗ ಆ ಗ್ರೂಪ್ಗಳಿಗೆ ರೇಡಿಯೋ ಕಾಲರ್ ಹಾಕೋದು ಸದ್ಯದ ಮಟ್ಟಿಗೆ ಶಾಶ್ವತ ಪರಿಹಾರ ಅಂತೂ ಬೇಕೇ ಬೇಕು ಅಂತ ಇದ್ದಾರೆ. ಇವತ್ತು ಪಟ್ಟಿಡ್ದಿದ್ದಾರೆ ರೈತರು, ಕೂಲಿ ಕಾರ್ಮಿಕರಾಗಿರ್ಬೋದು, ಎಲ್ಲ ಮಲೆನಾಡು ಭಾಗದ ಜನರು, ರೈತರು.
ಹೌದು.
ಆದ್ರೆ ಅದಕ್ಕೀಗ ಸೇಫ್ಟಿ ಮಾಡಬೇಕು, ಜನಗಳ ದಾಳಿ ಆಗದಂತೆ ಸೇಫ್ಟಿ ಮಾಡಬೇಕು ಅಂತ ಹೇಳಿದ್ರೆ ರೇಡಿಯೋ ಕಾಲರ್ ಅವಶ್ಯಕತೆ ಇದೆ, ಮಾಹಿತಿ ಅವಶ್ಯಕತೆ ಇದೆ. ಈಗ ಒಬ್ರು ರೈತರು ಬೆಳಗ್ಗಿನ ಜಾವ ಎಂಟು ಗಂಟೆಗೆ ತೋಟಕ್ಕೆ ಬರ್ತಾರೆ. ತೋಟಕ್ಕೆ ಬಂದಾಗ ಬೇಲಿ ಮುರಿದಿರುತ್ತೆ, ಗಿಡ ಮುರಿದಿರುತ್ತೆ, ಯಾವ್ದೋ ಒಂದ್ ಮರ ಮುರಿದಿರುತ್ತೆ. ಅದನ್ನ ನೋಡ್ಬಿಟ್ಟು ಆನೆ ಬಂದಿದೆ ಅಂತ ಮಾಹಿತಿ ಅರಣ್ಯ ಇಲಾಖೆಯವ್ರಿಗೆ ಕೊಡ್ತಾರೆ. ಆ ಅರಣ್ಯ ಇಲಾಖೆಯವರು ಅದ್ರ ನಂತರ ಬಂದು ಅದರ ದಾರಿ ಹಿಡ್ಕೊಂಡು ಹೋಗಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಆಮೇಲೆ ಹಾಕ್ತಾರೆ. ಅದೇ ರೇಡಿಯೋ ಕಾಲರ್ ಇದ್ರೆ ಅದು ಎಲ್ಲಿ ಚಲನವಲನ ಇದೆ, ಎಲ್ಲಿ ಓಡಾಡ್ತಾ ಇದೆ ಅನ್ನೋ ಮಾಹಿತಿ ಪಕ್ಕಾ ಸಿಗುತ್ತೆ. ಹಾಗಾಗಿ ಈ ಮಾಹಿತಿ ಸಿಕ್ಕಿದ್ರೆ ಸಾವಾಗೋದು, ಕೂಲಿ ಕಾರ್ಮಿಕರ ಸಾವು, ರೈತರ ಒಂದು ರೈತರ ಮೇಲೆ ದಾಳಿ ಆಗೋದನ್ನ ಉಳಿಸ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಕಾಡಾನೆ ಯಾವ್ದು ದಾಳಿ ಮಾಡಲ್ಲ ಅಂತಲ್ಲ, ಯಾವ್ದು ಕಾಡಾನೆಗಳು ಯಾವ್ದು ನಮ್ಗೆ ಸಾಯಿಸಲ್ಲ. ನಾವು ಮುಂದೆ ಹೋಗಿ ನಿಂತ್ರೆ ಎಲ್ಲಾ ಕಾಡಾನೆಗಳು ಸಾಯಿಸೇ ಸಾಯಿಸುತ್ತೆ, ಇದಂತೂ ಪಕ್ಕ ಮಾಹಿತಿ. ಅದ್ರಲ್ಲಿ ಈಗ ಅದು ಸಾಯಿಸ್ತು ಅದನ್ನ ಹಿಡಿಬೇಕು, ಇನ್ನೊಂದು ಸಾಯಿಸಿಲ್ಲ ಅದನ್ನ ಬಿಡಬೇಕು ಅನ್ನೋ ರೀತಿ ಯಾವುದೂ ಇಲ್ಲ. ಆದ್ರೆ ಕಾಡು ಪ್ರಾಣಿಗಳು ಉಳಿಬೇಕು, ಅದರ ಒಂದು ಸೇಫ್ಟಿನೂ ಕೂಡ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ ಮುಖಾಂತರ ನಾನು ಮನವಿ ಮಾಡ್ತೀನಿ.